ಅಂದರೆ ನಾವು ಮುನ್ಸಿಪಾಲ್ಟಿ ಕೆಲಸಕ್ಕೆ ಸೇರೋದು ಒಂದು ಬಾಕಿ ಐತೆ ಅಷ್ಟೇ.
ಅರ್ಜಿ ಗಿರ್ಜಿ ಹಾಕಿದ್ದಾರೆ ಮುನ್ಸಿಪಾಲ್ಟಿ ಸೇರಕ್ಕೆ?
ಆ ಅರ್ಜಿ ಹಾಕಿದ್ದೀವಿ, ಆದರೆ ನಮ್ಮ ಎಜುಕೇಷನ್ಗೆ ಇಲ್ಲೆಲ್ಲ ಮರ್ಯಾದೆ ಹೋಗುತ್ತಲ್ಲ ಅಂತ ಬಿಟ್ಟು ಹೇಳಿ ನೋಡ್ತಾ ಇದ್ದೀವಿ.
ಅರ್ಜಿ ಗಿರ್ಜಿ ಹಾಕೋ ಪ್ಲಾನ್ ಇದೆಯಾ?
ಏನು ಮಾಡ್ತೀರಾ, ಅಪ್ಲ ಇದೊಂದು ತಾಂಡಿದ್ದೀವಿ ಎಲ್ಲನೂ. ಯಾರನ್ನ ಕರೆದ್ರೆ ಈ ಕಡೆ ಬೀದಿ ಎಲ್ಲನೂ ಹೋಗಿ ಬರಬೇಕು. ಅಂದರೆ ನಾವು ಮುನ್ಸಿಪಾಲ್ಟಿ ಕೆಲಸಕ್ಕೆ ಸೇರೋದು ಒಂದು ಬಾಕಿ ಐತೆ ಅಷ್ಟೇ.
Sira Public Newsಗೆ ಸ್ವಾಗತ. ಸಿರಾ ನಗರಸಭೆಯ ಬೇಜವಾಬ್ದಾರಿತನ, ವರ್ಷಗಳೇ ಕಳೆದರೂ ಸ್ವಚ್ಛತೆ ಕಾಣದ ಚರಂಡಿ ಹಾಗೂ ರಸ್ತೆ. ನಗರಸಭೆ ಎಷ್ಟೇ ಮನವಿ ಮಾಡಿದ್ರೂ ಸ್ಪಂದಿಸದ ಪರಿಸರ ಇಂಜಿನಿಯರ್ ಹಾಗೂ ನಗರಸಭೆ ಅಧಿಕಾರಿಗಳು. ಹೈರಾಣಾದ ಸ್ಥಳೀಯ ನಿವಾಸಿ ಶಿಕ್ಷಕ ಸ್ವತಃ ತಾವೇ ಚರಂಡಿ ಸ್ವಚ್ಛತೆಗೆ ಮುಂದು. ಈ ಅವ್ಯವಸ್ಥೆ ಗೂಡಾಗಿರುವ ಸ್ಥಳ ಇರುವುದಾದ್ರೂ ಎಲ್ಲಿ ಅಂತೀರಾ? ಸಿರಾನಗರದ ವಾರ್ಡ್ ನಂಬರ್ ಇಪ್ಪತ್ತೆಂಟರ ಮಾಧವನಗರ. ಈ ಚರಂಡಿ ಇಷ್ಟೊಂದು ಹದಗೆಟ್ಟು ದುರ್ವಾಸನೆ ಬರುತ್ತಿದ್ದರೂ ಕಣ್ಮುಚ್ಚಿ ಕುಳಿತ ನಗರಸಭೆ. ಇದೇ ಸ್ಥಳದಲ್ಲಿ ಪ್ರಜಾಪಿತ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯ ಇದ್ದು, ಇಲ್ಲಿಗೆ ಎಷ್ಟೋ ಜನರು ಧಾರ್ಮಿಕ ಪ್ರವಚನ ಕೇಳಲು ಮೂಗು ಮುಚ್ಚಿಕೊಂಡು ಬರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ವಾರ್ಡ್ ನಂಬರ್ ಇಪ್ಪತ್ತೆಂಟು ಮಾಧವನಗರದ ನಿವಾಸಿಯಾದ ಶಿಕ್ಷಕ ವೆಂಕಟನಾಯಕ್ ಅವರು ತಮ್ಮ ನೋವನ್ನ ಸಿರಾ ಪಬ್ಲಿಕ್ ನ್ಯೂಸ್ನ ಬಳಿ ಹೇಳಿಕೊಂಡರು. ನಗರಸಭೆ ಅಧಿಕಾರಿಗಳ ವಿರುದ್ಧ ಹಾಗೂ ಸ್ಥಳೀಯ ಕೌನ್ಸಿಲರ್ ವಿರುದ್ಧ ಹರಿಹಾಯ್ದ ಶಿಕ್ಷಕ, ಪ್ರತಿಯೊಂದಕ್ಕೂ ತೆರಿಗೆ ಕಟ್ಟಿಸಿಕೊಳ್ತಾರೆ. ನಮ್ಮ ವಾರ್ಡ್ನಲ್ಲಿ ಸ್ವಚ್ಛತೆ ಇಲ್ಲದಂತಾಗಿದೆ. ಕಳೆದ ಎಂಟು ಹತ್ತು ವರ್ಷಗಳಿಂದ ಇಲ್ಲೇ ವಾಸವಿದ್ದು ತಿಂಗಳಿಗೆ ಎರಡು ಮೂರು ಬಾರಿ ನಾನೇ ಸ್ವಚ್ಛತೆ ಮಾಡುತ್ತಿದ್ದೇನೆ. ಇತ್ತ ಕಡೆ ಯಾವ ನಗರಸಭೆಯವರು ಕೂಡ ಬಂದಿಲ್ಲ. ನಮ್ಮ ಕುಟುಂಬಕ್ಕೆ ಈ ಚರಂಡಿಗೆ ಅವ್ಯವಸ್ಥೆಯಿಂದ ಎಷ್ಟೋ ಬಾರಿ ಅನಾರೋಗ್ಯ ಬಂದೊದಗಿದೆ. ಇದಕ್ಕೆಲ್ಲ ಹೊಣೆ ಯಾರು ಎಂದು ತಿಳಿಸಿದರು.
ಅಷ್ಟು ಅಧ್ವಾನ ಇದ್ದೋಗೈತಿ. ಇವತ್ತು ಮಾಡಿದ್ರೆ ನಾಳೆ ಬೆಳಿಗ್ಗೆ ಆಗ್ಲೇ ಇರುತ್ತೆ. ನಾವು ರಜೆ ಇದ್ದ ದಿವಸ ಮಾತ್ರ ಮಾಡ್ತೀವಿ. ಇವಾಗ ರಜೆ ಇಲ್ದ ದಿವಸ ಮಾಮೂಲಿ ಎಲ್ಲ ಕೊಚ್ಚ ಕಟ್ಕೊಂಡಿರುತ್ತೆ, ಸೊಳ್ಳೆಗಳು ಮಾಮೂಲಿಗೆ ಇದಾಗುತ್ತೆ.
ಎಷ್ಟು ಹಿಂಸೆ ಅನ್ಸುತ್ತೆ ಸರ್ ಇದೆಲ್ಲ? ನೋ- ಇಲ್ಲೇ ನೋಡ್ತಾ ಇದ್ದೀರಾ ಇಷ್ಟೆಲ್ಲ ಗಲೀಜು.
ಎಷ್ಟು ಹಿಂಸೆ ನೋಡಿ, ಮೂಗು ಮೂಗನ್ನ ತೆಗಿಯೋಕ್ಕಾಗಲ್ಲ ಅಷ್ಟು ಇದು. ನಾವು ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ಕಾಯಿಲೆಗಳು ಬರ್ತವೆ, ಮಕ್ಕಳು ಮರಿ ನಮ್ಮ ಮನೆಯಲ್ಲೂ ವಯಸ್ಸಾದವರು ಅವರೆಲ್ಲ ಇದ್ದಾರೆ.
ಸರ್, ಎಷ್ಟು ದಿನಕ್ಕೆ ಒಂದ್ಸತಿ ಬರ್ತಾರೆ ಕ್ಲೀನ್ ಮಾಡೋಕ್ಕಾಗಲಿ?
ಎಲ್ಲಿ ಬರೋದೇ ಇಲ್ಲ. ಒಂದೇ ಒಂದು ದಿವಸ ಬಂದು ಮಾಡಿದೀವಿ ಅಂತ ಹೇಳ್ಬಿಡ್ಲಿ. ಯಾವ ನನ್ನ ಹತ್ರ ಪುರಸಭೆ ಹತ್ರ ಬಂದು ಹೇಳ್ಬಿಡ್ಲಿ, ಇಲ್ಲಿ ಬಂದು ಕ್ಲೀನ್ ಮಾಡಿದೀವಿ, ಚರಂಡಿ ಕ್ಲೀನ್ ಮಾಡಿದ್ವಿ, ರೋಡ್ ಕ್ಲೀನ್ ಮಾಡಿದ್ವಿ, ಇಲ್ಲಿ ಅಲ್ಲಿಂದನೂ ಬಂದು ಹೇಳ್ಬಿಡ್ಲಿ ಯಾವನ.
ನಾವು ಇವಾಗ ಸುಮಾರು ಎಂಟು ವರ್ಷ, ಇವಾಗ ಹತ್ತನೇ ವರ್ಷಕ್ಕೆ ಕಾಲಿಡ್ತಾ ಐತೆ ನಮ್ಮ ಮನೆಗೆ.
ಈ ಸಂಬಂಧಪಟ್ಟಂಗೆ ನೀವು ನಗರಸಭೆಗೆ ಏನು ಅರ್ಜಿ ಕೊಡ್ಲಿಲ್ವಾ?
ಹದಿನೆಂಟು ವರ್ಷ ಅರ್ಜಿ ಕೊಟ್ಟಿವಿ, ಎಲ್ಲ ಮಾಡಿದ್ದಾಯ್ತು.
ಎಲ್ಲ ಮಾಡಿದ್ರೆ ಪ್ರಯೋಜನ ಇಲ್ಲ.
ಎಲ್ಲ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಹೇಳಿದ್ವಿ ನಮ್ಮ ಇವರು ನಮ್ಮ ವಾರ್ಡ್ ಇವ್ರ ಮೇಯರ್ ಯಾರಿದ್ದಾರೋ ಅವ್ರಿಗೆ ಹೇಳಿದ್ವಿ.
ಸ್ಥಳೀಯ ಮೆಂಬರ್ಗೆ ನೀವು ಕೊಡ್ಲಿಲ್ವಾ?
ಸ್ಥಳೀಯವಾಗಿ ನಾವು ಹೋಗಿ ಮೂರು ನಾಲ್ಕು ದಿವಸ ಕಾಂಟ್ಯಾಕ್ಟ್ ಮಾಡಿದ್ವಿ. ಎಷ್ಟು ಹೇಳ್ತೀರಾ? ಹೇಳಿ ಹೇಳಿ ಸಾಕಾಗುತ್ತೆ, ಅಲ್ಲಿ ನೀರು ಆನ್ ಮಾಡೋಕೆ ಬರ್ತಾರೆ, ಅವಾಗಲೂ ಹೇಳಿದ್ವಿ, ತೋರಿಸಿದ್ವಿ, ನೋಡಿ ಸರ್ ಹಿಂಗೈತೆ ನಮ್ಮ ಪರಿಸ್ಥಿತಿ ಅಂತ ಬಿಟ್ರೆ.
ಸರ್, ಈಗ ಇದೆಲ್ಲ ಜಾಗ ಇದೆಯಲ್ಲ, ಇದೇ ನಗರಸಭೆ ಸೇರುತ್ತಾ ಅಥವಾ ಯಾರಿಗಾನ?
ಹಾಂ, ಸೈಟ್ನವರು ಇವರೆಲ್ಲ ಸೈಟು, ಹೌದು ಅದು ಸೈಟು ನಗರಸಭೆದು ಆ ಕಡೆ ಇರಬೇಕು.
ಅಲ್ಲ, ಇಲ್ಲಿ ಕಾಲೇ ಅಂತ ಏನಿಲ್ವಾ ಇಲ್ಲಿ?
ಹಾಂ, ಚರಂಡಿಗಳು ಕಾಲುವೆ ಇಲ್ಲ, ಯಾತದಿಲ್ಲ, ರಾಜಕಾಲುವೆ ಅದೆಲ್ಲಿ ಅಲ್ಲಿರೋದು.
ಇದು ಕಾಲೇ ಒಂದು ರಾಜಕಾಲುವೆ ಚರಂಡಿ.
ಇಲ್ಲಿ ಚರಂಡಿ ಇಲ್ಲವರು ನೋಡ್ರಿ ಅರ್ಧ ಬರ್ಧ ಮಾಡಿದ್ರು. ಇಲ್ಲಿ ಅದು ಇದನ್ನ ಅಂಡರ್ಗ್ರೌಂಡ್ ಮಾಡಬೇಕು ಅಂತ ಬಿಟ್ಟು ಇಲ್ಲಿ ತಗೊಂಬಂದಿದ್ನ ಅಲ್ಲಿ ತಗೊಂಡೋಗಿ ಅಲ್ಲಿ ಹಾಕಿದ್ರಲ್ಲಿ. ಮತ್ತೆ ಇಲ್ಲಿ ಮತ್ತೆ ಅದೇ ವ್ಯವಸ್ಥೆ ಆಗೋಯ್ತು. ಇಲ್ಲಿ ಕರೆಕ್ಟಾಗಿ ಇತ್ತಿದ್ದು, ನೀರು ಹೋಗ್ತಾ ಇತ್ತು, ನೀಟಾಗಿ ನೀರು ಹೋಗ್ತಾ ಇತ್ತು. ಆದ್ರೂ ಮತ್ತೆ ಏನು ಮಾಡಿದ್ರಿ ಇಲ್ಲಿ ತಿರ್ಗಾ ಮತ್ತೆ ಏನು ಮಾಡಿದ್ರು ಅಂದ್ರೆ ಮತ್ತೆ ಮುಚ್ಚಾಕಿದ್ರಿ ಇಲ್ಲಿ. ಮುಚ್ಚಾಕಿ ನೋಡ್ರಿ ಅಲ್ಲಿ ಆಶ್ರಮ ನೋಡ್ರಿ, ಅಲ್ಲಿ ಎಲ್ಲೇವರೆಗೂ ಅಲ್ಲೇವರೆಗೂ ನಿಂತಿತ್ತು. ಪಬ್ಲಿಕ್ಸ್ ಎಷ್ಟು ಜನ ಬರ್ತಾರ ಅಲ್ಲಿ ಆಶ್ರಮಕ್ಕೆ, ಆಶ್ರಮಕ್ಕೆ ಆ ಗೋಡೆವರೆಗೂ ಇತ್ತು.
ಆಶ್ರಮಕ್ಕೆ
ಅವ್ರು ಹೋಗ್ಬಿಟ್ಟು ಹೇಳಿದಾಗ ಅವತ್ತು ಬಂದು ಇಲ್ಲಿ ಮುಚ್ಚಾಕಿದ್ರು, ಒಂದು ಸ್ವಲ್ಪ ತೆಗೆದ್ರು. ಇವು ಟ್ಯಾಕ್ಟರು ಲಾರಿ ವೆಹಿಕಲ್ ವಿಪರೀತ ಓಡಾಡೋದಂದ್ರೆ ಇಲ್ಲೇ ನೆನೆ ಬೈಕುಗಳು, ಕಾರು, ಟ್ಯಾಕ್ಟ್ರ್ ಅದು ಹೆಂಗೆ ಓಡಾಡ್ತಾರೋ ದೇವ್ರಿಗೆ ಗೊತ್ತು.
ಇಲ್ಲೇ ಅಲ್ಲ, ಹೆಂಗ್ ಓಡಾಡ್ತಾರೆ ಅಂತ ಅಲ್ಲೆಲ್ಲ ರೋಡೇ ಇಲ್ವಲ್ಲ. ಹ್ಮ್, ಅಲ್ಲಿ ಯಾರನ್ನ ಬಿದ್ದಿರೋದೇನೋ ಉಂಟಾ ನಿದರ್ಶನ ಇಲ್ಲಿ?
ಬಿದ್ದಾವ ಬಿದ್ದಾರ ಬಿದ್ದಾರೆ ಬಿದ್ದು ಎದ್ದವ್ರೆ. ಎಣ್ಣೆ ಹೊಡೆದು ಬಂದಾರಂತ ಅದೆಷ್ಟು ಬಿದ್ದಾರೋ ಗೊತ್ತಿಲ್ಲ. ಹಾಂ, ಬಿದ್ದವ್ರೆ, ಮಸ್ತಾಗಿ ಬಿದ್ದವ್ರೆ, ಬಿದ್ದವ್ರೆ ಎದ್ದವ್ರೆ. ಏನು ಮಾಡ್ತೀರಾ, ಹೇಳ್ಕೊಂಬಕ್ಕಾಗಲ್ಲ, ಹೋಗ್ಯವ್ರೆ. ನಗರಸಭೆಯವರು ಇಲ್ಲಿ ಬಂದು ಒಂದೇ ಒಂದು ದಿವಸ ಬಂದು ಇಲ್ಲಿ ಕಣ್ಣೆತ್ತು ನೋಡಿಲ್ಲ. ಒಂದು ಎಂಟು ವರ್ಷ ಆಯಿತು ನಾವು ಮನೆ ಕಟ್ಸಿ. ಇಲ್ಲಿ ಒಬ್ಬರೇ ಒಬ್ರು ಇಲ್ಲಿ ಬಂದು ಯಾರು ಅಂತ ನೋಡಲ್ಲ. ಚರಂಡಿ ಸ್ವಚ್ಛತಾ ಕಾರ್ಯದ್ದು ಅದು ಇದು ಅಂತ ಬಿಟ್ಟು ಹೇಳಿ ಸರಿಯಾಗಿ ಇದಾಕಿರ್ತಾರೆ. ಇಲ್ಲಿ ಚರಂಡಿ ಮಾಡಿದ್ರು, ಇಲ್ಲಿಂದ ಏಕನ ಅಲ್ಲಿ ಡೌನ್ ಮಾಡಿದ್ರು, ಇಲ್ಲಿ ಹೈಟ್ ಮಾಡಿದ್ರು, ಮಾಡಿದ್ರು ವೇಸ್ಟು. ಅಲ್ಲೆಲ್ಲ ನೀರೆಲ್ಲ ಅಲ್ಲೇ ನಿಂತ್ಕೊಂಬುತ್ತೆ. ಇಲ್ಲಿ ಸೊಳ್ಳೆ ದಿನಾ ನಾವು ಕೊಚ್ಚಿಸ್ಕೊಂಡು ಕೊಚ್ಚಿಸ್ಕೊಂಡು ಸಾಕಾಗಿ ಕೊನೆಗೆ ಇಲ್ಲಿಂದ ಎಲ್ಲವರೆಗೂ ಎಲ್ಲ ನಾವೇ ಕ್ಲೀನ್ ಮಾಡ್ಕೊಳ್ತೀವಿ ಪ್ರತಿ ಸಾರಿನೂ. ಇವ್ರು ಸ್ವಚ್ಛತಾ ಅಂತ ಬಿಟ್ಟು ಹೇಳಿ ಯಾಕೆ ಹಾಕ್ತಾರೆ ಇವ್ರು ಬಿಲ್? ಇವರು ಸ್ವಚ್ಛತೆ ಅದು ಇದು ಅಂತ ಬಿಟ್ಟು ಹೇಳಿ ಸಿಕ್ಕಾಪಟ್ಟೆ ಎಲ್ಲ ಹಂದಿಗಳೆಲ್ಲನ ಹಂದಿ ಗೂಡಾಗ್ಬಿಟ್ಟೈತಿ ಇಲ್ಲಿ. ಹಂದಿಗಳು ನಾವು ಕ್ಲೀನ್ ಮಾಡ್ದಂಗೆ ಮಾಡ್ದಂಗೆ ಎಲ್ಲ ಹಂದಿಗಳೆಲ್ಲ ನೋಡಿ ಇಲ್ಲಿ ಎಷ್ಟು ಗಲೀಜದ್ದೈತೆ. ಸೊಳ್ಳೆ ನೋಡಿ, ಈ ಒಂದು ಬೇಸಿಗೆ ಕಾಲದಲ್ಲಿ ಸೊಳ್ಳೆ ಎಲ್ಲನ ಕಚ್ಚಿ ಎಲ್ಲನ ರೋಗಗಳು ಪ್ರತಿ ಸಾರಿನೂ ರೋಗಗಳು ತಿಂಗಳಿಗೆ ಒಂದ್ಸರಿನಾದ್ರೂ ಮಕ್ಳು ಮರಿಗಳಿಗೆಲ್ಲ ಕರ್ಕೊಂಡು ಹೋಗ್ಬೇಕು ನಾವು, ಅಂಥ ಪರಿಸ್ಥಿತಿ ಐತೆ. ಇಂಥ ಇದಕ್ಕೆ ಯಾಕೆ ಇವರು ಪುರಸಭೆ ಅದು ಇದು ಅಂತ ಬಿಟ್ಟು ಹೇಳಿ ಮಾಡಿ ಇದು ಮಾಡ್ಬೇಕು, ಇವರು ಜನಗಳಿಗೆ ಮೋಸ ಮಾಡಬೇಕು. ಒಂದು ನೀರಿಲ್ಲ, ಬೋರು ಇದ್ರ ಮುಂದೆ ಹಾಕಿದ್ರು ನೀರಿಲ್ಲ, ಏನಿಲ್ಲ. ಎಲ್ಲ ರೋಡ್ ಮಾಡ್ತೀವಿ ಅಂತ ಬಿಟ್ಟು ಹೇಳಿ ಮನೆ ಮುಂದಿದ್ದಿರೋವೆಲ್ಲ ಎಲ್ಲ ಬೆಳೆಸ್ತಾರೆ. ರೋಡ್ ಸೈಡೆಲ್ಲ ಮರಗಳು ಬೆಳೆಸ್ತಾರೆ. ಆದರೆ ರೋಡ್ ಸೈಡ್ ಇರೋ ಮರಗಳೆಲ್ಲ ಪರಿಸರ ಹಾಳು ಮಾಡಬೇಡಿ ಹಾಳು ಮಾಡಬೇಡಿ ಎಲ್ಲ ಅಂತ ಬಿಟ್ಟು ಎಲ್ಲನ ಇದು ಮಾಡ್ತಾರೆ ದೊಡ್ಡದಾಗಿ. ಪರಿಸರ ಹಾಳು ಮಾಡಬೇಡಿ, ಪರಿಸರ ನಾಶ ಮಾಡಬೇಡಿ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ, ಹಾಗೆ ಹಿಂಗೆ ಅಂತ ಬಿಟ್ಟು ಹೇಳಿ ಎಲ್ಲ ದೊಡ್ಡದಾಗೆಲ್ಲ ನ್ಯೂಸಲ್ಲಿ ಅಲ್ಲಿ ಇಲ್ಲ ಎಲ್ಲ ಹೇಳ್ತಾರೆ. ಏನು ಮಾಡಿದ್ರು ಇವರು? ಪರಿಸರನ ಹಾಳು ಮಾಡ್ತಿಲ್ವ ಇಲ್ಲಿ?
ಈಗ ನೀವು ಇದೇ ವಾರ್ಡ್ ನೀವು ವಾಸಿನ ನೀವು?
ಇದೇ ವಾಸಿ ನೋಡಿ, ಇಲ್ಲಿ ಮನೆ ಇಲ್ಲೇ ಇದೆ, ಇದೇ ಮನೆ.
ಇದೇ ಮನೆ ನಿಮ್ದು?
ಪ್ರತಿ ಸಾರಿನೂ ಹದಿನೈದು ದಿವ್ಸಕ್ಕೊಂದ್ಸರಿ ಮಾಡಲಿಲ್ಲ ಅಂದರೆ ವಿಧಿ ಇಲ್ಲ ನಮಗೆ.
ನೀವೇ ಮಾಡ್ತೀರಾ?
ಅಷ್ಟು ದುರಾಂಕಾರ. ನಾವು ಹೇಳಿದ್ವಿ, ರಸ್ತೆ ಮಾಡಿದ್ರು, ಅಲ್ಲಿ ಅವ್ರ ಮನೆ ಏಕ ಮಾಡ್ಕೊಂಡ್ರು ರಸ್ತೆನ, ಇಲ್ಲಿ ಹಂಗೆ ಬಿಟ್ಟರು. ನಾವು ಹೋಗಿ ಕೈ ಕಾಲು ಹಿಡಿದು ಏನು ಮಾಡಿದ್ರು ಅವ್ರು ಇದಿಲ್ಲ. ಯಾಕಂದರೆ ನಾವು ಯಾವುದೇ ನಮಗೆ ಪೊಲಿಟಿಕಲ್ಸು ನಮಗೆ ಬ್ಯಾಕ್ಗ್ರೌಂಡ್ ಇಲ್ಲ, ನಾವು ಪಬ್ಲಿಕ್ಸ್ ಅಲ್ವಾ, ನಾವು ಅಫಿಷಿಯಲ್ಸು, ಏನು ಮಾಡ್ತೀರಾ? ನಾವೇನೋ ಅವ್ರಿಗೆ ಹತ್ರ ಜೋರಾಗಿ ಮಾತಾಡೋಂಗಿಲ್ಲ. ಯಾರಾದರೂ ಜೋರಾಗಿ ಮಾತಾಡೋರು ಹೋಗಿದ್ದು ಕೆಲಸಗಳು ಅವ್ರ ಮನೆ ಮುಂದೆ ರೋಡ್ಗಳು ಎಲ್ಲ ನೀಟಾಗಿ ಮಾಡಿಕೊಡ್ತಾರೆ.
ಅಲ್ಲ, ಇಷ್ಟು ಅವ್ಯವಸ್ಥೆ ಏನಕ್ಕೆ ಅಂತ ಇಲ್ಲಿ ಮಾತ್ರ?
ಅಂಥ ಸ್ಥಿತಿ ಇದೆ. ಇಲ್ಲಿ ವ್ಯವಸ್ಥೆ ಕೇಳೋರಿಲ್ಲ, ಇಲ್ಲಿ ಇಲ್ಲಿ ಕೇಳೋರಿಲ್ವಲ್ಲ, ಅವ್ಯವಸ್ಥೆ ಕೇಳೋ ನೋಡಿ. ಇಲ್ಲಿ ಇಲ್ಲಿ ಎಷ್ಟು ಇದಿದೆ ನೋಡ್ರಿ, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ಬಂದು ಅಲ್ಲಿಗೆ ಸೀದಾ ನೋಡಿ ಆ ಕಡೆ ಹೋಗ್ತಾ ಇತ್ತು, ಆ ಕಡೆ ಎಲ್ಲನ ಅಲ್ಲಿ ಫುಲ್ಲು ಆ ಕಡೆ ಎಲ್ಲ ಹೋಗ್ತಾ ಇತ್ತು. ಅಲ್ಲಿ ನೋಡಿ ಎಷ್ಟು ನೋಡಿ ಎಲ್ಲವರೆಗೂ ನಿಂತಿದೆ ಆ ಕೊಚ್ಚೆ ನೋಡಿ. ಇಲ್ಲಿ ನಿಂತಿರೋದು ಪ್ಲಾಸ್ಟಿಕ್ಕು. ಈ ಪ್ಲಾಸ್ಟಿಕ್ಕಿಂದ ಎಷ್ಟು ಪರಿಸರ ಹಾನಿ ಆಗುತ್ತಂತ ಅವ್ರಿಗೇನು ಗೊತ್ತು? ದೊಡ್ಡದಾಗಿ ನ್ಯೂಸಲ್ಲಿ ಅಲ್ಲಿ ಇಲ್ಲಿ ನಾವು ಪುರಸಭೆಯಲ್ಲಿ ಚೆನ್ನಾಗಿ ಮಾಡಿದ್ವಿ, ಅದು ಮಾಡಿದ್ವಿ, ಡೆವಲಪ್ ಮಾಡಿದ್ವಿ, ಇದು ಮಾಡಿದ್ವಿ, ಡೆವಲಪ್ ಏನು ಡೆವಲಪ್ ಮಾಡೋರು ಇವರು?
ಈಗ ಮತ್ತೆ ಈ ನಗರಸಭೆಯಿಂದನ ಈ ಕೆಲಸಕ್ಕೆ ಏನು ಇಷ್ಟಂತ ಖರ್ಚನ್ನ ತೆಗಿತೀವಿ, ಇಷ್ಟಂತ ಕಂದಾಯ ಕಟ್ಸ್ಕೊಂತೀವಿ ಅಂತೆಲ್ಲ ಹೇಳ್ತಾರಲ್ಲ.
ಯಾತದ್ದು ಇಲ್ಲ. ತೆಗ್ದವ್ರು ಅದು ಎಲ್ಲೆಲ್ಲಿ ತೆಗ್ದವ್ರೋ ಏನು ಮಾಡ್ಕೊಂಡವ್ರೋ ಗೊತ್ತಿಲ್ಲ. ಅವ್ರು ಯಾವ ರೀತಿ ತೆಗ್ದವ್ರೋ ಯಾವ ರೀತಿ ಇದು ಮಾಡೋರು ಗೊತ್ತಿಲ್ಲ. ನಮಗಂತೂ ಒಂದೇ
ಅಲ್ಲ, ಸ್ವಚ್ಛತೆಗೆ ಅಂತ ಹೇಳಿ ಅವರು ನಿಮ್ಮ ಹತ್ರ ಕಲೆಕ್ಟ್ ಮಾಡ್ತಾ ಇಲ್ವಾ?
ಸ್ವಚ್ಛತೆಗಂತ ಬಿಲ್ ಹಾಕ್ತಾರೆ, ಎಲ್ಲ ನೀಟಾಗಿ ಸ್ವಚ್ಛತೆ ಮಾಡಲಿ, ಎಲ್ಲ ಕ್ಲೀನಾಗಿ ಚರಂಡಿ ಎಲ್ಲ ಮಾಡಲಿ, ನಾವು ಸ್ವಚ್ಛತೆ ಎಲ್ಲ ಕಟ್ತೀವಿ.
ಹಾ ಹಾ.
ನಾವು ಸುಮ್ಮ ಸುಮ್ಮನೆ ಸ್ವಚ್ಛತೆ ಅಂತ ಬಂದರೆ ನೋಡ್ರಿ, ಎಲ್ಲ ಎಲ್ಲಿಂದ ನೋಡ್ರಿ ಬರೇ ಹಂದಿಗಳು. ನಾನು ಇವತ್ತೆಲ್ಲ ರೆಡಿ.